ಇದರಲ್ಲಿ ಯಶಸ್ವಿ ಆಗಲಿ. ನಮ್ಮೆಲ್ಲರ ಪೂರ್ಣ ಸಹಕಾರ, ಬೆಂಬಲ ಯಾವಾಗಲೂ ಇದೆ.
ಏನು ಲಾಭ ನಷ್ಟ ಅಂತ ನೋಡಬಾರ್ದು, ಒಂದು ಎರಡು ದಿವಸ ಅಂತ ನೋಡಬಾರ್ದು, ಲೈಫ್ ಲಾಂಗ್ ಅಂತ ನಾವು ನೋಡ್ಕೊಂಡು ವ್ಯವಹಾರದನ್ನು ಮಾಡಿದಾಗ ಆಟೋಮೆಟಿಕ್ ಆಗ್ತದೆ. ಇನ್ನೊಂದು ಸ್ಟಾಲ್ ಅಲ್ಲ, ಇಲ್ಲಿ ಮತ್ತೊಂದು ಬೇರೆ ಬೇರೆ ಕಡೆಯಲ್ಲಿ ಹಾಕುವಂತ ಒಂದು ಮನಸ್ಸ ಆಗುವಂತ ಕೆಲಸ ದೇವರ ಅನುಗ್ರಹ ಆಗ್ಲಿ ಅಂತ.
ಈ ಸಂಸ್ಥೆ ಬೆಳೀಲಿ, ಇದಕ್ಕೆ ಭಗವಂತನ ಆಶೀರ್ವಾದ ಸದಾ ಇರ್ಲಿ, ನಮ್ಮ ಸಹಕಾರ ಯಾವಾಗಲೂ ಇರುತ್ತೆ ಅಂತ ಹೇಳ್ತಾ ಶುಭ ಹಾರೈಕೆ.
ಹೋಲ್ಸೇಲ್ ಮತ್ತು ರಿಟೇಲ್ ದರದಲ್ಲಿ ಪ್ರೀಮಿಯಂ ಕ್ವಾಲಿಟಿ ಚಿಕನ್ ಸಿಗಬೇಕು ಅಂದ್ರೆ ಇಲ್ಲಿಗೆ ಹೋಗ್ಬೋದು. ಎಸ್, ಇದೀಗ ಸಂಪ್ಯದ ಎಂಜೆಎಂ ನಿಯರ್ ಇರುವಂತಹ ಪಿಂಗಾರ ಕಾಂಪ್ಲೆಕ್ಸ್ನಲ್ಲಿ ಶುಭಾರಂಭಗೊಂಡಿದೆ Fresh Chicken Wholesale and Retail. Elevate your meals with a premium quality chicken. ಕಾರ್ಯಕ್ರಮದಲ್ಲಿ ಬಂಟರ ಸಂಘದ ಅಧ್ಯಕ್ಷ ಶ್ರೀಯುತ ಎ ಹೇಮನಾಥ್ ಶೆಟ್ಟಿ ಕಾವು, ಅದೇ ರೀತಿ ಅಕ್ಷಯ ಕಾಲೇಜ್ ಪುತ್ತೂರಿನ ಕರೆಸ್ಪಾಂಡೆಂಟ್ ಶ್ರೀಯುತ ಜಯಂತ್ ನಡುಬೈಲು, ಅದೇ ರೀತಿ ಆರ್ಯಾಪು ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಶ್ರೀ ವಿಜಯ ಬಿಎಸ್, ಅದೇ ರೀತಿ ಗಗನ್ ಸಿವಿಲ್ ಕನ್ಸ್ಟ್ರಕ್ಷನ್ನ ಶ್ರೀಯುತ ಚಂದ್ರಹಾಸ್ ನೈತಾಡಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಈ ಭಾಗದ ಎಲ್ರಿಗೂ ದಿನನಿತ್ಯ ಇವತ್ತು ಅತ್ಯಂತ ಅವಶ್ಯಕವಾಗಿರುವಂತಹ ಆಹಾರ ಪದಾರ್ಥಗಳಲ್ಲಿ ಚಿಕನ್, ಕೋಳಿ ಬಹಳ ಅಗತ್ಯದ ವಸ್ತು. ಹಿಂದೆ ಒಂದು ಕಾಲದಲ್ಲಿ ಕೋಳಿ ಅಂದ್ರೆ ಒಂದು ದಿನ ಒಂದು ಮನೆಯಲ್ಲಿ ಕೋಳಿ ಕೊಲ್ಲುವುದು ಅಂತ ಹೇಳಿದ್ರೆ, ಕೋಳಿಗೆ ಸಾರು ಮಾಡುದು ಅಂತ ಹೇಳಿದ್ರೆ ಬಹಳ ವಿಶೇಷವಾಗಿತ್ತು. ಆದ್ರೆ ಈಗ ಕಾಲ ಬದಲಾವಣೆ ಆದ ನಂತರ ದಿನಗಳಲ್ಲಿ ತರಕಾರಿ ಕಡಿಮೆ, ಕೋಳಿ ದಿನನಿತ್ಯ ಬೇಕು ಅಂತೇಳಿ. ಈಗ ನಮ್ಮ ಬಾಬು ಶೆಟ್ರು ಹೇಳಿದ್ರು, ನನ್ನ ಮಗನಿಗೆ ದಿನನಿತ್ಯ ಪ್ರತಿನಿತ್ಯ ಕೋಳಿ ಬೇಕು, ಈಗ ಹತ್ತಿರದಲ್ಲೇ ಆಗಿದೆ, ಇನ್ನು ನಮಗೆ ತೊಂದರೆ ಇಲ್ಲ ಅಂತ ಹೇಳುವಂತ ಮಾತನ್ನು ಹೇಳಿದ ಪ್ರಕಾರ ಇವತ್ತು ಬಹಳ ಮಹತ್ವ ಇರುವಂತ, ಬಹಳ ಬೇಡಿಕೆ ಇರುವಂತ ವಸ್ತು ಇವತ್ತು ಕೋಳಿ. ಕೋಳಿ ಪದಾರ್ಥ ಸಾಮಾನ್ಯವಾಗಿ ಮಾಂಸಾಹಾರಿಗಳ ಮನೆಯಲ್ಲಿ ನಿತ್ಯ ನಿರಂತರ ಮತ್ತು ಫ್ರಿಡ್ಜ್ಗಳಲ್ಲಿ ಇಟ್ಟುಕೊಂಡು ಅದನ್ನು ಮಾಡುವಂಥದ್ದು ನಾವು ಇವತ್ತು ಗಮನಿಸ್ತಾ ಇದ್ದೇವೆ. ಲಕ್ಷಾಂತರ, ಇವತ್ತು ಜಯಂತಣ್ಣ ನಮ್ಮ ಜೊತೆಗಿದ್ದಾರೆ. ಲಕ್ಷಾಂತರ ಕೋಟ್ಯಾಂತರ ಕೋಳಿಯನ್ನು ಬೆಳೆಸಿದಂತ ಸಾಧಕರು ಅವರು ನಮ್ಮ ಜೊತೆಗಿರುವಂತದ್ದು ಮತ್ತು ಆ ಒಂದು ಕ್ಷೇತ್ರದಲ್ಲಿ ದೊಡ್ಡ ಸಾಧನೆಯನ್ನೇ ಮಾಡಿದವರು. ಹಾಗಿರುವಾಗ ಅದರ ಬಗ್ಗೆ ನಾನು ಹೆಚ್ಚು ಮಾತಾಡ್ಲಿಕ್ಕೆ ಹೋಗುದು ತಪ್ಪಾಗ್ತದೆ. ಕೋಳಿಯ ರುಚಿಯನ್ನು ಹೇಳ್ಬೋದು, ತಿಂದದ್ದನ್ನು ಹೇಳ್ಬೋದು, ವ್ಯಾಪಾರದ ಬಗ್ಗೆ ಸ್ವಲ್ಪ ಹೇಳ್ಬೋದು ಹೊರತು ಆ ಕೋಳಿಯ ವ್ಯವಹಾರದಲ್ಲಿ ಅದನ್ನು ಬಹಳ ಅನುಭವ ಇರುವಂತವರು ಜಯಂತಣ್ಣ ಇದ್ದಾರೆ. ಹಾಗಿರುವಾಗ ಇವತ್ತು ಈ ಭಾಗದಲ್ಲಿ ಎಲ್ರಿಗೂ ಬೇಕಾಗುವಂತ ಒಂದು ಕೋಳಿಯನ್ನು ಮಾಂಸವನ್ನು ಮಾರಾಟ ಮಾಡುವಂತ ಮಳಿಗೆ ಓಪನ್ ಆಗಿದೆ. ಒಳ್ಳೆಯ ನಮ್ಮನ್ನೆಲ್ಲ ಬರಮಾಡಿಸಿ ಸ್ನೇಹಮಯವಾದಂತ ಒಂದು ವ್ಯವಸ್ಥೆಯನ್ನು ಈ ಸಂಸ್ಥೆಯ ಪ್ರಾರಂಭದಲ್ಲಿ ಮಾಡಿರುವಂತದ್ದು. ಮುಂದಿನ ದಿನಗಳಲ್ಲೂ ಒಂದು ವ್ಯಾಪಾರ ಆಗ್ಬೇಕು ಅಂತ ಹೇಳಿದ್ರೆ ನಮ್ಮ ಹತ್ರ ಕೋಳಿ ಹೇಗಿದೆ, ಶಾಪ್ ಹೇಗಿದೆ ಅಂತ ಹೇಳಿ ನೋಡುವುದಕ್ಕೆ ಬದಲಾಗಿ ನಮ್ಮ ವ್ಯವಹಾರ ಹೇಗಿದೆ ಅಂತೇಳಿ ನೋಡ್ತಾರೆ. ಅದನ್ನು ಯಾವ ರೀತಿ ಕ್ಲೀನ್ ಮಾಡಿ ಕೊಡ್ತೇವೆ ಮತ್ತು ಅದರ ದರದಲ್ಲಿ ಏನು ವ್ಯತ್ಯಾಸಗಳಿದೆ ಮತ್ತು ನಾವು ಬಂದವರ ಹತ್ರ ಯಾವ ರೀತಿ ಮಾತಾಡ್ತೇವೆ, ನಾವು ಯಾವ ರೀತಿಯ ವ್ಯವಹಾರವನ್ನು ಮಾಡ್ತೇವೆ ಅಂತ ಹೇಳುವಂಥದ್ದನ್ನು ಗಮನಿಸ್ತಾರೆ. ನನಗೆ ವಿಶ್ವಾಸ ಇದೆ, ಖಂಡಿತವಾಗಿ ಇವರು ಅದರಲ್ಲಿ ಯಶಸ್ವಿ ಆಗ್ತಾರೆ ಅಂತೇಳಿ. ಅಂದ್ರೆ ನಮ್ಮ ವ್ಯಾಪಾರದಲ್ಲಿ ಮುಖ್ಯವಾಗಿ ನಮ್ಮ ಬಂದ ಗ್ರಾಹಕರಲ್ಲಿ ಒಳ್ಳೆ ಚೆನ್ನಾಗಿ ಮಾತಾಡಿ ಅವರಿಗೆ ಬೇಕಾದ ಹಾಗೆ ವ್ಯವಸ್ಥೆಯನ್ನು ಮಾಡಿ ಮತ್ತೆ ಎಲ್ಲಿಗೆ ಎಷ್ಟು ಹೊತ್ತಿಗೆ ಬೇಕು ಅದನ್ನು ತಲುಪಿಸುವಂತದ್ದು ಮತ್ತು ವ್ಯವಹಾರದಲ್ಲಿ ಬಹಳ ಒಳ್ಳೆಯ ಸ್ನೇಹಪರತೆಯನ್ನು ಕಾಪಾಡಿಕೊಂಡು ಬರುವಂತದ್ದು ವ್ಯಾಪಾರದ ಮೂಲ ಉದ್ದೇಶ, ಮೂಲ ಗುರಿ ಅದು. ಆ ದೃಷ್ಟಿಯಲ್ಲಿ ನಾವು ಯಶಸ್ವಿ ಆಗ್ಬೇಕಾಗ್ತದೆ. ಏನೇ ಇರಲಿ, ಒಬ್ಬ ಯುವಕ ಇವತ್ತು ಇದನ್ನು ಪ್ರಾರಂಭಿಸಿ ಇದರಲ್ಲಿ ಯಶಸ್ವಿ ಆಗಲಿ. ನಮ್ಮೆಲ್ಲರ ಪೂರ್ಣ ಸಹಕಾರ ಬೆಂಬಲ ಯಾವಾಗಲೂ ಇದೆ. ಇದು ಖಂಡಿತವಾಗಿ ನಮಗೆಲ್ರಿಗೂ ವಿಶ್ವಾಸ ಇದೆ. ನಾವೆಲ್ಲ ನಾವು ಉದ್ಘಾಟನೆ ಹೋದಾಗ ನಮ್ಮ ಆಶಯ ಅದೇ ಆಗಿರ್ತದೆ. ಮತ್ತೊಂದಿನ ಕೇಳ್ತೇವೆ ಹೇಗಿದೆ ಅಂತೇಳಿ. ಒಳ್ಳೇದಾಗಿದೆ ಇದ್ರೆ ನಮಗೊಂದು ಖುಷಿ, ನಾವೆಲ್ಲ ಹೋಗಿ ಉದ್ಘಾಟನೆ ಮಾಡಿದಂತ ಸಂಸ್ಥೆ ಒಳ್ಳೆ ರೀತಿಯಲ್ಲಿ ಬೆಳೀತಾ ಇದೆ ಅಂತೇಳಿ. ಆ ರೀತಿಯಲ್ಲಿ ಇದು ಬೆಳೀಲಿ ಅಂತೇಳಿ ಈ ಸಂಸ್ಥೆಗೆ ಶುಭವನ್ನು ಹಾರೈಸ್ತೇನೆ.
ಇವತ್ತು ಉಮಿತ್ ನವರ ಒಂದು ಮನದಾಳದ ಆಸೆ ಅಂದ್ರೆ ಇವತ್ತೊಂದು ಇಲ್ಲಿ ಚಿಕನ್ ಶಾಪ್ ಮಾಡಿ ನಾನು ಮತ್ತೊಬ್ಬರ ಹಾಗೆ ಯುವಕನಂತೆ ಮೇಲೆ ಬರಬೇಕು, ಈ ಮೂಲಕ ಮೇಲೆ ಮೇಲೆ ಬರಬೇಕೆಂಬ ಭಾವನೆಯಿಂದ ಅವರು ಇವತ್ತು FRESH CHICKEN ಒಂದು ಮಳಿಗೆಯನ್ನು ಓಪನ್ ಮಾಡಿದ್ದಾರೆ. ಯಮುನತನ್ನ ಹೇಳಿದರು ನನಗೆ ಅನುಭವ. ನಿಜವಾಗಿ ನನಗೆ 25 ವರ್ಷಗಳಿಂದ ಈ ಕೋಳಿಯ ಬಗ್ಗೆ ತುಂಬಾ ಅನುಭವ ಇದೆ, ತುಂಬಾ ಅನುಭವ ಇದೆ. ಅದರಲ್ಲಿ ಎಷ್ಟು ಏರುಪೇರುಗಳಿದೆ ಅಂದ್ರೆ ಅದು ಅದರ ಒಳಗಡೆ ಒಕ್ಕಾಗ ಮಾತ್ರ ಅವರಿಗೆ ಅದರ ಪರಿಸ್ಥಿತಿ ಗೊತ್ತಾಗೋದು. ಇವತ್ತು ಶಾಪಿನಲ್ಲಿ ಬಂದಾಗ ಕಸ್ಟಮರ್ ಹೇಳ್ತಾರೆ, ನಿಜವಾಗಿ ಈಗ ಎಲ್ಲದಕ್ಕೆ ಹೋಲಿಕೆ ಮಾಡುವಾಗ ಕೋಳಿಗೆ, ಮಟನಿಗೆ ಈಗ 600 700 ರೂಪಾಯಿ ದಾಟಿದೆ. ಹಂದಿ ಮಾಂಸಕ್ಕೆ 300ರಿಂದ ಮೇಲೆ ಹೋಗಿದೆ, 400 ಹೋಗಿದೆ. ಮತ್ತೆ ಬೇರೆ ಬೇರೆ ಮೀನುಗಳಿಗೆ ಅದು ಇದೆಲ್ಲ ಹೆಚ್ಚು ಹೋಗ್ತದೆ. ಆದ್ರೆ ಕೋಳಿಗೆ ಯಾವಾಗ 100, 150, 110, 120, 150 ರೂಪಾಯಿ ಹೇಳುವಾಗ ಅಲ್ಲಿ ಗ್ರಾಹಕರು ಹೇಳ್ತಾರೆ, "ಓ ದಾನೆ ಇನಿ ಕೋರಿಗೆ ಮಸ್ತ್ ಏರ್ತನಂದು." ಅದರ ಒಳಗಡೆ ಏನುಂಟಂದ್ರೆ, ಒಂದು ಶಾಪಿನವರು ಮಾಡುವಾಗ ಆ ಶಾಪಿನವನಿಗೆ ಬಾಡಿಗೆ ಕಟ್ಟಬೇಕು, ಅವ ಕ್ಲೀನಿಂಗ್ ಮಾಡ್ಬೇಕು, ಆ ವೇಸ್ಟ್ ಅನ್ನು ಬೇರೆ ಕಡೆಗೆ ಕಳಿಸುವಾಗ ಅದಕ್ಕೆ ಹಣ ಕೊಡ್ಬೇಕು, ಆ ಕರೆಂಟ್ ಚಾರ್ಜ್ ಆಗ್ಬೇಕು, ಆ ಲೇಬರ್ ಆಗ್ಬೇಕು, ಇದ್ರ ಎಲ್ಲ. ಆ ನಂತರ ಕೋಳಿ ಬಂದಾಗ ಆ ಕೋಳಿಯ ವೆಯ್ಟ್ ಲಾಸ್ ಅದು ಕೂಡ ಹೋಗ್ತದೆ. ಆವಾಗ ಅವನಿಗೆ ಎಷ್ಟು ಮಾರ್ಜಿನ್ ಬೇಕಂತ ಅವನಿಗೆ ಮಾತ್ರ ಗೊತ್ತು. ಆದ ಕಾರಣ ಒಂದು ಕೋಳಿ ಅಂಗಡಿ ಸುಲಭದ ಕೆಲಸ ಅಲ್ಲ. ಆದ್ರೆ ನಮ್ಮ ಮನದಲ್ಲಿ ಅಂದ್ರೆ ಅದು ಒಳ್ಳೆ ಒಂದು ಇದು ಕೂಡ ಲಾಭದಾಯಕ ಕೂಡ ಆಗಿದೆ. ಒಂದು ಶಾಪ್ ಈಗ ಹೆಚ್ಚಿನವರು, ಈಗ ನಾನು ಕೂಡ 100 ಕೋಳಿ ಸಾಕಿ ಸಾಕಿ ಸಾವಿರ ಲಕ್ಷಗಟ್ಟಲೆ ನಾನು ಕೋಳಿ ಸಾಕ್ತಾ ಹೋದೆ. ಆದ ಕಾರಣ ನಮಗೆ ಅದರ ಬಗ್ಗೆ ನಾನು ಹೇಳಿದ ನಷ್ಟ ಲಾಭ. ಹಾಗೆ ಉಮಿತ್ ಕೂಡ ಇವತ್ತು ಸ್ಟಾರ್ಟ್ ಮಾಡಿದ್ದಾರೆ. ಒಮ್ಮೆ ನಷ್ಟ ಬಂದ್ರು ಕೂಡ, ಅಂದ್ರೆ ಕಾಂಪಿಟಿಷನ್, ಇವಾಗ ಕಾಂಪಿಟಿಷನ್ ಪೇಪರ್ ಅಲ್ಲಿ ರೇಟ್ ಹಾಕ್ತಾರೆ. ಈಗ ಮೊನ್ನೆ 95, 100 ರೂಪಾಯಿ ಇರುವಾಗಲೇ 110 ರೂಪಾಯಿ ಪೇಪರ್ ಅಲ್ಲಿ ಹಾಕಿ ಕಾಂಪಿಟಿಷನ್ ಮಾಡ್ತಾರೆ. ಅಲ್ಲಿ 10 ರೂಪಾಯಿ ಸಿಕ್ಕಾಗ ಅದರಲ್ಲಿ ಏನಿಲ್ಲ. ಸಾಧಾರಣ 1 ಕೆಜಿ ಮೇಲೆ ಒಂದು 30 ರೂಪಾಯಿ ಆದ್ರೂ ಬಂದಾಗ ಅದರಲ್ಲಿ ವೆಯ್ಟ್ ಲಾಸ್ ಅದೆಲ್ಲ ಹೋಗ್ತದೆ. ಆವಾಗ ನಾವು ಆ ಸಮಯಕ್ಕೆ ಸರಿಯಾಗಿ ನಾವು ಸಹ ಒಂದು ರೀತಿಯಲ್ಲಿ, ಒಳ್ಳೆ ರೀತಿಯಲ್ಲಿ ಕಸ್ಟಮರ್ಗೆ ಯಾವುದೇ ರೀತಿಯಲ್ಲಿ ಕಸ್ಟಮರು ಪರ್ಮನೆಂಟ್ ಆಗಿ ನಮ್ಮ ಕಡೆಗೆ ವಾಲ್ವ್ ಆಗಿ, ಒಂದನೇದಾಗಿ ಶುಚಿ ಅಂದ್ರೆ ಕ್ಲೀನ್ ಆಗಿ ಇರುವಂತದ್ದು. ಆ ಒಂದು ಪೀಸ್ ಮಾಡುವಂತ ಒಂದು ಮನೆಗೆ ಕೊಂಡೋದಾಗ ಯಂಗ್ಸ್ಟರ್ ಹೇಳ್ತಾರೆ, ಒಂದು ದಾದ ಒಂದು ಪೀಸ್ ಲೆಡ್ ಇದ್ದಿದ್ದೆಟ್ಟು ಮರತ ಪೊಡಿ ಉಂಡು, ಅವು ಉಂಡು, ಒಂದು ಉಂಡು ಅದು ಬಂದದ್ದು. ಹಾಗೆ ಬರಬಾರದು. ಒಂದು ಶುಚಿಯಾಗಿ ಕ್ಲೀನ್ ಆಗಿ ಕೊಟ್ಟು ಬಂದ ಕಸ್ಟಮರ್ ಹತ್ರ ಒಂದು ಸರಿಯಾದ ಮಾಪನದೊಂದಿಗೆ ಒಂದು ಒಳ್ಳೆ ರೀತಿಯಲ್ಲಿ ಹೋದಾಗ ಆಟೋಮೆಟಿಕ್ ಆ ಕಸ್ಟಮರ್ ಒಮ್ಮೆ ಬಂದಾಗ ಮರುದಿವಸ ಓಕೆ ಬಂದೇ ಬರ್ತಾರೆ. ಮತ್ತೆ ಅವರ ಆ ಸುತ್ತಮುತ್ತ ಯಾರಿಗೆ ಇರ್ತಾರೆ, ಅಲ್ಲಿ ಒಳ್ಳೆ ಕ್ಲೀನ್ ಆಗಿ ಉಂಟು, ಅಲ್ಲಿ ಹಣ ಕೊಟ್ಟರು ತೊಂದರೆ ಇಲ್ಲ, ಒಳ್ಳೆ ಕ್ಲೀನ್ ಆಗಿ ಉಂಟು, ಅಲ್ಲಿಗೆ ಹೋಗುವ ಅಂತ. ಆದ ಕಾರಣ ಅದನ್ನು ಕಾಪಾಡಿಕೊಳ್ಳುವಂತ ಕೆಲಸ ಅದು ಇರುವಂತದ್ದು. ನಮಗೆ ಎಷ್ಟೋ ಈಗ ಸಾಲ ಸಾಲ ಅಂಗಡಿಗಳಿದೆ, ಆದ್ರೆ ಇಲ್ಲೇ ಹತ್ತಿರದಲ್ಲಿ ನನ್ನದೇ ಅಂಗಡಿ ಇದೆ, ಅಕ್ಷಯ್ ಚಿಕನ್. ಅದಕ್ಕೆ ಇದಲ್ಲ, ತಿನ್ನುವವರು, ಅಣ್ಣ ಹೇಳಿದಾಗೆ ತಿನ್ನುವವರು ಈಗ 1 ಕೆಜಿ ತಿಂದ್ರೆ ನಾಳೆ 10 ಕೆಜಿ ತಿನ್ನುವ ಹಾಗೆ ಹೆಚ್ಚೆಚ್ಚಾಗ್ತಾ ಉಂಟು, ಕನ್ಸಂಪ್ಷನ್ ಹೆಚ್ಚಾಗ್ತಾ ಉಂಟು. ಆದ ಕಾರಣ ನಮಗೆ ಅಂಗಡಿಗಳ ಮುಖ್ಯ ಅಲ್ಲ, ನಮ್ಮ ಬರುವಂತ ಕಸ್ಟಮರ್ ಅನ್ನು ನಾವು ಅದನ್ನು ಉಳಿಸಿಕೊಳ್ಳುವಂತ ಕೆಲಸ, ನಮ್ಮಿಂದ ಆಗುವಂತ ಅವರಿಗೆ ಸರ್ವಿಸ್ ಒಳ್ಳೆ ರೀತಿಯಲ್ಲಿ ಎಷ್ಟು ಹೊತ್ತಿಗೆ ಅದನ್ನು ಕೊಡುವಂತ ರೀತಿ, ಅವರಲ್ಲಿ ಮಾತಾಡುವಂತ ರೀತಿ, ಅವರಲ್ಲಿ ಒಂದು ನಗುಮುಖದ ಸೇವೆಯನ್ನು ಕೊಟ್ಟಾಗ ಆಟೋಮೆಟಿಕ್ ನಮ್ಮ ಗ್ರಾಹಕರು ನಮ್ಮಲ್ಲಿಗೆ ಬರ್ತಾರೆ. ಆದ ಕಾರಣ ಉಮಿತಿಗೆ ತೊಂದರೆ ಇಲ್ಲ. ನೀನು ಮತ್ತೊಂದು ಸಹ ನೀನು ವ್ಯವಹಾರದಲ್ಲಿ, ಬೇರೆ ವ್ಯವಹಾರದಲ್ಲಿ ಕೂಡ ಇದ್ಯಾ, ಇದರಲ್ಲಿ ಸಹ ಮಾಡ್ತಿದ್ದೆ. ಅಂದ್ರೆ ವೆಲ್ಡಿಂಗ್ ಅಂತ ಬೇರೆ ವ್ಯವಹಾರದಲ್ಲಿ ಕೂಡ ಇದ್ದೇನೆ. ಆದ ಕಾರಣ ಯುವಕರಿಗೆ ನಾವು ಸಹಕಾರ ಕೊಡುವಂತ ನಮ್ಮ ಧರ್ಮ. ಯಾವಾಗ ಯುವಕರು ಮುಂದೆ ಬಂದಾಗ ಮಾತ್ರ ನಮ್ದು ಆ ಮೇಲೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ. ಆದ ಕಾರಣ ಅವರಿಗೆ ನಾವು ಒಂದು ಸಹಕಾರ ಕೊಟ್ಟು ಅವರು ಮೇಲೆ ಬರುವಾಗ, ಈಗ ನಾನು ಸಹ ಹೇಳ್ತೇನೆ, ಉಮಿತ್ ಎಲ್ ಎಂಚ ಉಂಡು ಬೇರ ಅಂತ ನಾಳೆ ನಾವು ಕೇಳ್ದೆ ಕೇಳ್ತೇವೆ. ನಮ್ಮಿಂದ ಆಗುವಂತ ನಾವು ಸಹಕಾರ ಕೊಟ್ಟೆ ಕೊಡ್ತೇವೆ. ಆದ ಕಾರಣ ಇದು ಯಶಸ್ವಿ ಆಗ್ತದೆ. ಏನು ಲಾಭ ನಷ್ಟ ಅಂತ ನೋಡಬಾರ್ದು, ಒಂದು ಎರಡು ದಿವಸ ಅಂತ ನೋಡಬಾರ್ದು, ಲೈಫ್ ಲಾಂಗ್ ಅಂತ ನಾವು ನೋಡ್ಕೊಂಡು ವ್ಯವಹಾರದನ್ನು ಮಾಡಿದಾಗ ಆಟೋಮೆಟಿಕ್ ಆಗ್ತದೆ. ಏನು ಮೇಲೆ ಬರ್ತೀಯ. ಇನ್ನೊಂದು ಸ್ಟಾಲ್ ಅಲ್ಲ, ಇಲ್ಲಿ ಮತ್ತೊಂದು ಬೇರೆ ಬೇರೆ ಕಡೆಯಲ್ಲಿ ಹಾಕುವಂತ ಒಂದು ಮನಸ್ಸ ಆಗುವಂತ ಕೆಲಸ ದೇವರ ಅನುಗ್ರಹ ಆಗ್ಲಿ ಅಂತ ಹೇಳುತ್ತಾ ಶುಭಾಶಯನ್ನು ನಾನು ಕೋರ್ತೇನೆ.
ಇವತ್ತು ಬೆಳೆಯುತ್ತಿರುವ ನಮ್ಮ ಸಂಪ್ಯದಲ್ಲಿ ಒಂದು FRESH CHICKEN ಅಂತ ಒಂದು ಅಂಗಡಿ ಓಪನ್ ಆಗಿದೆ. ಸಂಪ್ಯಕ್ಕೆ ಇದರ ಅವಶ್ಯಕತೆ ಇದೆ. ಇವತ್ತು ಈ ಕಾಂಪಿಟೇಷನ್ ಯುಗದಲ್ಲಿ ಶುಚಿ ರುಚಿಯಾದ ಜನರಿಗೆ ಮುಟ್ಟುವಂತ ಒಂದು ಚಿಕನ್ ಐಟಮ್, ಚಿಕನ್ ಅನ್ನು ಮನೆ ಮನೆಗೆ ತಲುಪಿಸುವಂತ ಕೆಲಸ ಈ ಸಂಸ್ಥೆಯಿಂದ ಆಗ್ಲಿ, ಈ ಸಂಸ್ಥೆ ಬೆಳೀಲಿ. ಇದಕ್ಕೆ ಆ ಭಗವಂತನ ಆಶೀರ್ವಾದ ಸದಾ ಇರ್ಲಿ, ನಮ್ಮ ಸಹಕಾರ ಯಾವಾಗಲೂ ಇರುತ್ತೆ ಅಂತ ಹೇಳ್ತಾ ಶುಭ ಹಾರೈಕೆ.